ಅಮ್ಮ,
ಯಾಕಪ್ಪ ಮೈದುನ, ಏನಾಯಿತು?
ಆ ದೇಸಾಯಿ ಗೌಡನಿಗೆ ಕೊಡಬೇಕಾದ ಹಣದ ಸಲುವಾಗಿ ಅತ್ತಿಗೆ ಈ ವೇಷ.
ಹಾಗಾದ್ರೆ ನೀನು ಕೂಲಿ ಕೆಲಸವೇನಾದ್ರೂ?
ಹೌದು ಅತ್ತಿಗೆ, ಕೂಲಿ ಕೆಲಸದ ಜೊತೆಗೆ ಬಿಡುವಿದ್ದಾಗ ಆ ಮಂಗಳೂರಿನಿಂದ ಬರುವ ಗೊಬ್ಬರದ ಲಾರಿ ಸೊಸೈಟಿಯೊಂದಿಗೆ ಇಳಿಸಿದ್ದೇನೆ ಅತ್ತಿಗೆ. ಇಳಿಸಿ ಗೋಳಿ ಮಾಡಿದ್ದೇನೆ ಈ ಹತ್ತು ಸಾವಿರ ಹಣವನ್ನು.
ಅಲ್ಲಪ್ಪ, ಅಷ್ಟೊಂದು ಶಕ್ತಿ ನಿನಗೆ ಎಲ್ಲಿಂದ ಬಂತು?
ಅತ್ತಿಗೆ, ನನ್ನ ಜೊತೆ ಎಲ್ಲ ನನ್ನ ಜೊತೆ ಕೆಲಸ ಮಾಡುವ ಎಲ್ಲ ಕೂಲಿ ಕಾರ್ಮಿಕರು ಸರತಿಗೆ ಒಂದೊಂದು ಚೀಲವನ್ನು ಇಳಿಸಿದರೆ ಈ ನಿನ್ನ ಮೈದುನ ಸರತಿಗೆ ಎರಡೆರಡು ಚೀಲ ಇಳಿಸಿ ಸಂಪಾದಿಸಿದಾನೆ ಅತ್ತಿಗೆ ಈ ಹತ್ತು ಸಾವಿರ ಹಣವನ್ನು.
ಆದರೂ ನಿನ್ನಲ್ಲಿ ಇಷ್ಟೊಂದು ಶಕ್ತಿ ತುಂಬಿಕೊಂಡಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಮೈಥುನ.
ಅದೆಲ್ಲ ನಿನ್ನ ಕೈ ತುತ್ತಿನ ಮಹಿಮೆ ಅತ್ತಿಗೆ. ಎಲ್ಲ ತಾಯಂದಿರು ಡೈರೆ ಎಂಬ ಡೈರೆಗೆ ಹಾಲು ಹಾಕಿ ಮನೆ ಸಾಗಿಸಿದರೆ ಈ ನನ್ನ ಅತ್ತಿಗೆ ದೇಹ ಎಂಬ ಡೈರೆಗೆ ಹಾಲು ಹಾಕಿದ ಈ ನಿನ್ನ ಕೈತಿತ್ತಿನ ಮಹಿಮೆ ಅತ್ತಿಗೆ, ನೀನು ಧರ್ಮ ದೇವತೆ.
ನೋಡಪ್ಪ, ನಿನ್ನ ಶಕ್ತಿ ಬಗ್ಗೆ ಎಷ್ಟೇ ಹೊಗಳಿದ್ರೂ ಕಡಿಮೆನೆ. ಒಂದು ನಿಮಿಷ ತಡಿಯಪ್ಪ, ಇದನ್ನು ಒಳಗಡೆ ಇಟ್ಟು ನಿನಗೆ ಕುಡಿಯೋದಕ್ಕೆ ನೀರು ತರ್ತೀನಿ.
ಕುಡಿಯಲಿಕ್ಕೆ ನೀರು ಬೇಡ ಅತ್ತಿಗೆ, ಆ ಗೊಬ್ಬರದ ಮೂಟೆ ಹೊತ್ತು ಹೊತ್ತು ದುಬ್ಬ ಕೆತ್ತಿ ಹೋಗಿದೆ. ಸ್ವಲ್ಪ ಎಣ್ಣೆ ತಗೊಂಡು ಬನ್ನಿ ಅತ್ತಿಗೆ, ಹಚ್ಚಿಕೊಳ್ಳುತ್ತೇನೆ.
ಅಯ್ಯೋ ಹುಚ್ಚಪ್ಪ, ಅಲ್ಲಪ್ಪ, ನಿನ್ ದುಬ್ಬಕ್ಕೆ ನೀನೇ ಎಣ್ಣೆ ಹೇಗೆ ಹಚ್ಕೊಳ್ತೀಯಾ?
ಹೌದಲ್ಲ ಅತ್ತಿಗೆ, ನನಗರಿವಾಗಲಿಲ್ಲ ಅತ್ತಿಗೆ, ಅರಿವಾಗಲಿಲ್ಲ.
ಸರಿ, ನಿಮ್ಮ ಅಣ್ಣನವ್ರ ಬೆಡ್ರೂಮಿಗೆ ನಡೆ, ನಾನೇ ದುಬ್ಬಕ್ಕೆ ಎಣ್ಣೆ ಹಚ್ತೀನಿ.
ಆಯ್ತು ಅತ್ತಿಗೆ, ನಡೆಯಿರಿ.
ಜತ್ತಿಗೆ ಬಾರಕೋಲು ಬೇಕಾಗಿದೆ. ಪಾಪ ಶಬರಿನ ಏಕೆ ಹೋಗೋದು, ಮನೆ ಕೆಲಸದಲ್ಲಿ ತೊಡಗಿರುತ್ತಾಳೇನೋ, ನಾನು ಹೋಗಿ ತಗೊಂಬಂದ್ರೆ ಆಯ್ತು. ಶಬರಿ,
ಯಾಕೆ ಸ್ವಾಮಿ, ಏನಾಯಿತು?
ಏನಾಯ್ತು ಎಂದು ಕೇಳುವ್ಯಾ ಹೊಲಸು ಎಣ್ಣೆ?
ಯಾಕನ್ನ ಅತ್ತಿಗೆಯನ್ನು ಹೊಡೆಯುತ್ತಿದೆಯಾ?
ಈ ಶಬರಿ ಏನು ನಿನ್ನ ಹೆಂಡತಿಯೋ ಅಥವಾ ನನ್ನ ಹೆಂಡತಿಯೋ?
ಅಣ್ಣ, ಏನು ಮಾತನಾಡುತ್ತಿರುವೆ ಅಣ್ಣ?
ಮಾಡುವುದೆಲ್ಲ ಮಾಡಿ ಏನೂ ಇಲ್ಲ ಎಂದು ಅರಿವಿಲ್ಲ ತರನಿತ್ಯೇನೋ ಕಟುಕ.
ಅಣ್ಣ ಹೊಡೆಯನ್ನ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ಹೊಡೆ. ಆದರೆ ಯಾವ ಕಾರಣಕ್ಕಾಗಿ ಹೊಡೆಯುತ್ತೀ ಎಂದು ಹೇಳಿಬಿಟ್ಟು ಹೊಡೆಯನ್ನ, ಹೇಳಿಬಿಟ್ಟು ಹೊಡೆ.
ನೀವು ಇಬ್ಬರು ನನ್ನ ರೂಮಿನಲ್ಲಿ ಏನು ಮಾಡುತ್ತಿದ್ದರೆ?
ಅಣ್ಣ, ನಾನು ಗೊಬ್ಬರದ ಮೂಟೆಯನ್ನು ಹೊತ್ತು ಹೊತ್ತು ದುಬ್ಬ ಕೆತ್ತಿ ಹೋಯಿತಣ್ಣ. ಅದಕ್ಕೆ ಅತ್ತಿಗೆ ಎಣ್ಣೆ ಹಚ್ಚುತ್ತಿದ್ದಳಣ್ಣ, ಎಣ್ಣೆ ಹಚ್ಚುತ್ತಿದ್ದಳು.
ಹೌದು ರೀ, ಅಷ್ಟೇ ನಡೆದಿದ್ದು.
ನಿಮ್ಮಿಬ್ಬರು ಮಾತು ನಂಬಬೇಕಾದರೆ ಮೂಟೆ ತ ಹೊತ್ತು ಹಣ ದುಡ್ಡಲ್ಲಿ ತಂದು ತೋರಿಸು ನೋಡೋಣ.
ಒಳಗಡೆ ಬೀರುವಿನಲ್ಲಿದೆ, ಒಂದು ನಿಮಿಷ ತಡೆಯಿರಿ, ತರ್ತೀನಿ. ಒಳಗಡೆ ಹಣ ಕಾಣಿಸ್ತಾ ಇಲ್ಲ.
ಅತ್ತಿಗೆ ಏನು ಮಾತನಾಡುತ್ತಿರುವೆರೆ ಅತ್ತಿಗೆ? ನಾನೇ ನನ್ನ ಕೈಯಾರ ಕೊಟ್ಟಿದ್ದೀನಲ್ಲ ನಿಮ್ಮ ಕೈಗೆ ಹತ್ತು ಸಾವಿರ ಹಣವನ್ನು. ಈಗ ಹಣ ಕಾಣಿಸ್ತಾ ಇಲ್ಲ ಅಂದ್ರೆ ಹೇಗೆ ಅತ್ತಿಗೆ, ಹೇಗೆ?
ಗೊತ್ತಿಲ್ಲಪ್ಪ, ಒಳಗಡೆ ನಾನೇ ಹಣವನ್ನು ಬೀರುವಿನಲ್ಲಿ ಇಟ್ಟಿದ್ದೆ, ಆದ್ರೆ ಈಗ ಕಾಣಿಸ್ತಾ ಇಲ್ಲ.
ನಿಜವಿದ್ದರೆ ತಾನೇ ದುಡ್ಡು ಇರೋದು. ನಿಮ್ಮಿಬ್ಬರ ಕಳ್ಳಾಟಕ್ಕೆ ಮಳಾಗಲು ಮಂಕುತಿನ್ನಿ ನಾನಲ್ಲ.
ಇಲ್ಲ ಸ್ವಾಮಿ, ಹತ್ತು ವರ್ಷದಿಂದ ನಾ ನಿಮ್ಮ ಜೊತೆ ಸಂಸಾರ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ನಿಮಗೆ ನಂಬಿಕೆನೇ ಇಲ್ವಾ?
ನಂಬಿಕೆ ಅಪನಂಬಿಕೆ ಮಾತು ನನಗೀಗ ಬೇಕಾಗಿಲ್ಲ.
ಇದೇನನ್ನ ಅತ್ತಿಗೆ ನಾನು ಹೊಡೆಯುತ್ತಿದೆಯಲ್ಲ, ನೀನು ತಿಳಿದುಕೊಂಡಿರುವುದು ಇಷ್ಟೇ ನನ್ನ ನಮ್ಮಿಬ್ಬರನ್ನು. ಹೆತ್ತ ತಾಯಿ ಅಂತಿರುವ ಈ ನನ್ನ ಅತ್ತಿಗೆಗೆ ನನ್ನನ್ನು ಹೋಲಿಸಬೇಡಣ್ಣ, ಹೋಲಿಸಬೇಡ.
ಸರಿ ಆಚೆ ಕಟುಕ.
ಅಣ್ಣ, ಹೀಗೆ ಮಾತನಾಡಿದರೆ ಹೇಗೆ ಅಣ್ಣ? ನಿನ್ನ ಕೈಯಾರ ಕೈ ತುತ್ತಿನಿಂದ ಬೆಳೆಸಿದೆ ಅಣ್ಣ ಈ ಜನ್ಮವನ್ನು. ಈಗ ನೀನೇ ಹೊರ ಹಾಕಿದರೆ ಹೇಗಣ್ಣ, ಹೇಗೆ? ಆಯ್ತಣ್ಣ, ಈ ನನ್ನ ಅತ್ತಿಗೆಗೆ ಹೊಡೆಯಬೇಡಣ್ಣ, ನೀನು ಹೊಡೆಯಬೇಡ. ನೀವು ಹೇಳಿದಂತೆ ನಾವು ಮನೆ ಬಿಟ್ಟು ಹೋಗುತ್ತೇವೆ. ಆದರೆ ಈ ನನ್ನ ಅತ್ತಿಗೆಯ ಮಾಂಗಲ್ಯವನ್ನು ಕ ಮಾತ್ರ ಕಸಿದುಕೊಳ್ಳಬೇಡಣ್ಣ ಈ ನಿನ್ನ ಕೈಯಿಂದ.
ನಿನಗೆ ಇನ್ನೊಮ್ಮೆ ಹೇಳುತ್ತೇನೆ, ಮರ್ಯಾದೆಯಿಂದ ಮನೆಯಿಂದ ಹೊರಗು, ಇಲ್ಲವಾದರೆ.
ಆಯ್ತಣ್ಣ, ನೀವು ಹೇಳಿದಂತೆ ಕೇಳುತ್ತೇವೆ. ನಡೆಯರಿ ಅತ್ತಿಗೆ, ಹೋಗೋಣ.
ಆಶೆಗಳ ಲೋಕದಲ್ಲಿ ಕತೆಗಳು ಬೆರೆತಲ್ಲ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಲ್ಲ, ಬದುಕೇ ಒಂದು ಕಾವ್ಯ. ಆಶೆಗಳ ಲೋಕದಲ್ಲಿ ಕತೆಗಳು, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಲ್ಲ.
ಅಂತೂ ಆ ದೇಸಾಯಿ ಗೌಡ ಹೇಳಿದಂತೆ ಹಿಂದಿನ ಬಾಗಿಲಿಂದ ಹೋಗಿ ಹತ್ತು ಸಾವಿರ ಹಣವನ್ನು ಲಪಟಾಯಿಸಿಕೊಂಡು ಬಂದೆ. ಶಿವಪಾರ್ವತಿ ಅಂತಿರುವ ನನ್ನಣ್ಣ ಅತ್ತಿಗೆಯರನ್ನು ಅಗಲಿಸಿ ವೀರ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಂತ ಜಮದಗ್ನಿಯನ್ನು ಮನೆಯಿಂದ ಹೊರ ಹಾಕಿಸಿಬಿಟ್ಟೆ. ಆ ದೇಸಾಯಿ ಗೌಡನಿಗೆ ಕೊಟ್ಟ ಮಾತಿನ ಪ್ರಕಾರ ನಾನು ನಡೆದುಕೊಂಡೆ. ಆ ದೇಸಾಯಿ ಗೌಡ ನನಗೆ ಕೊಟ್ಟ ಮಾತಿನ ಪ್ರಕಾರ ತನ್ನ ತಂಗಿ ರೇಣುಕಾಳನ್ನು ನನಗೆ ಕೊಟ್ಟು ಮದುವೆ ಮಾಡಿದರೆ ನಾನೇ ಮಹಾರಾಜ, ಅವಳೇ ಮಹಾರಾಣಿ.
ಎಲೆ ವಿಧಿ ವಿರಾಟವೇ, ಎಂತ ದುರ್ಗತದ ಕಟಿ ಕಾಣುತ್ತೆ, ನಮ್ಮನ್ನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕಿಸಿದ ಬಿಟ್ಟೆ ಅಲ್ಲ. ಈಗಲಾದ್ರೂ ತೃಪ್ತಿ ಆಯ್ತಾ ಈ ನಿನ್ನ ಮನಕ್ಕೆ?
ಓ ಚಂದ ಮಾಮ ಏಕೆ
ಸದಾಶಿವ, ದಿನಾಲು ಪೂಜಿಸುತ್ತಿದ್ದಳು ಈ ನನ್ನ ಅತ್ತಿಗೆ ನಿನ್ನ ಪೂಜೆಯನ್ನು. ನಿನಗಾದ್ರೂ ಕಣ್ಣಿಗೆ ಅರಿವಾಗಲಿಲ್ಲವೇ?
ಬೆಳಕಿನ ಬಿಸಿಲ ಬಗೆ
ಆಯ್ತಲ್ಲ, ಇಂಥ ಅಪವಾದವನ್ನು ಹೊತ್ತುಕೊಂಡು ಮನೆಯಿಂದ ಬಂದಿರುವ ನಾವು ಬದುಕುವುದಾದ್ರೆ ಹೇಗಪ್ಪ?
ಅಂಗಳದ ತುಂಬ ನಿನ್ನ ಬಿಂಬ
ನಾವು ಬದುಕಲೇಬಾರ್ದು.
ಅತ್ತಿಗೆ, ನೀವೀಗ ಸತ್ತು ಹೋದರೆ ನಿಮ್ಮ ಮೇಲಿನ ಕಳಂಕ ಹೋಗುತ್ತಾ ಇಲ್ಲ ನನ್ನ ಮೇಲಿನ ಕಳಂಕ ಹೋಗುತ್ತಾ?
ಇದ್ದರೂ ಮನೆಯಲ್ಲಿ ಬೆಳಕಿಲ್ಲ.
ಇಲ್ಲ ಅತ್ತಿಗೆ, ಇಲ್ಲ. ಇದಕ್ಕೆ ಯಾವ ಬಂಡನಾದರೂ ಸಾಕ್ಷಿ ಇರಬೇಕಲ್ಲ. ಅವನನ್ನು ಒದ್ದು ತಂದು ಈ ನಿನ್ನ ಮೈದುನಿನ ಮೇಲೆ ಪರಶುರಾಮ ಆಗುತ್ತಾನೆ ಅತ್ತಿಗೆ, ಪರಶುರಾಮ ಆಗುತ್ತಾನೆ.
ಹಾಗಾದ್ರೆ ನಾವೀಗೇನಪ್ಪ ಮಾಡುವುದು?
ಅತ್ತಿಗೆ, ನೀವು ಇಲ್ಲೇ ಈ ಕಾಡ ದೇವತೆ ಮುಂದೆ ಕುಳಿತುಕೊಳ್ಳಿ. ಇದಕ್ಕೆ ಯಾವ ಬಂಡನದನೆಂದು ವಿಚಾರಿಸಿ ಅವನು ಒತ್ತು ಬುದ್ಧಿ ಕಲಿಸಿ ತರುತ್ತೇನೆ ಅತ್ತಿಗೆ. ಈ ನಮ್ಮ ನಾಗ ದೇವತೆ ಸಮ್ಮುಖದಲ್ಲಿ ನಡೆಯರಿ ಅತ್ತಿಗೆ, ಹೋಗೋಣ.
ವಿಧಿ ಬರೆದ ಎಂತ ಘೋರ, ಪ್ರೇಮಿಗಳು ದೂರ ದೂರ, ಹಸಿರಾಗೋ ಪ್ರೇಮ ಕತೆಗೆ ವಿಷವಾಗೋ ಜಗವು ಪೂರ. ಬದುಕೆ ಪ್ರತಿ ಹಳಿಗೆ ಒಲವ ಸುಳಿಯೊಳಗೆ ಏಕೋ ಇಲ್ತ ಸಮರ, ವಿಧಿ ಬರೆಹ ಇಲ್ತ ಘೋರ, ಪ್ರೇಮಿಗಳು ದೂರ ದೂರ. ನೀನೇ ಜೀವ ನೀನೇ ಮಾಮ ಅನ್ನೋ ಮಾತಿಗೆ ಮಾತು ನೀಡಿ ಮನಸ್ಸು ನೀಡಿ ಆಡೋ ಪ್ರೀತಿಗೆ, ಸನೇಹ ವಿರಹ ಹಣೆಯ ಬರಹ, ವಿಧಿ ಬರೆದ ಎಂತ ಘೋರ, ಪ್ರೇಮಿಗಳು ದೂರ ದೂರ, ಹಸಿರಾಗೋ ಪ್ರೇಮ ಕತೆಗೆ ವಿಜಯವಾಗೋ ಜಗವು ಪೂರ. ನೋವು ನಲಿವು ಸೋಲು ಗೆಲುವು ಉಂಟು ಪ್ರೀತಿಗೆ, ಯಾರೋ ಬಂದು ಯಾರೋ ಬಳಗ ಬಾಳ ಪಯಣಕ್ಕೆ, ಕನಸು ಭ್ರಮೆಯ ಜಗವೇ ಕುರುಡಾಗಿದೆ, ವಿಧಿ ಬರೆಹ ಎಂತ ಘೋರ.